ಸೂರ್ಯ ಶನಿಯಿಂದ ಸಮಸಪ್ತಕ ಯೋಗ ಉಂಟಾಗಲಿದೆ. ಆ ಯೋಗದಿಂದಾಗಿ ಈ ರಾಶಿಯವರು ತಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ ಸಾಧಿಸಲಿದ್ದಾರೆ. ಕೈತುಂಬ ಹಣ ಸಂಪಾದನೆ ಕೂಡ ಸಾಧ್ಯ ಇದೆ. ಸಮಯಕ್ಕೆ ಸರಿಯಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಗ್ರಹಗಳು ಕೂಡ ರಾಶಿಯಿಂದ ರಾಶಿಗೆ ಹಾಗೂ ನಕ್ಷತ್ರಗಳಿಂದ ನಕ್ಷತ್ರಕ್ಕೆ ಸ್ಥಾನ ಪರಿವರ್ತನೆಯನ್ನು ಮಾಡ್ತವೆ. ಗ್ರಹಗಳ ರಾಜ ಆಗಿರುವಂತಹ ಸೂರ್ಯ ತನ್ನ ಸಿಂಹರಾಶಿಯಲ್ಲಿ ಹಾಗೂ ನ್ಯಾಯದಾತ ಗ್ರಹ ಆಗಿರುವಂತಹ ಶನಿ ತನ್ನ ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಬ್ಬರು ಕುಳಿತಿರುವಂತಹ ಸ್ಥಿತಿ 180 ಡಿಗ್ರಿ ಕೋನವನ್ನು ಸೃಷ್ಟಿಸ್ತಾ ಇದೆ. ಇದರಿಂದಾಗಿ ಅಂದರೆ 180 ಡಿಗ್ರಿ ಕೋನ ಇದೆ, ಅಂದರೆ ಇಬ್ಬರು ಇರುವಂಥದ್ದು. ಇದು ಸರಿಯಾಗಿ ಸಮಸಪ್ತಕ ಯೋಗವನ್ನು ನಿರ್ಮಾಣ ಮಾಡಿದ್ದು, ಇದು ಕೆಲವು ನಿರ್ದಿಷ್ಟ ರಾಶಿಯವರ ಜೀವನದಲ್ಲಿ ಉದ್ಯೋಗ ಹಾಗೂ ಧನ ಸಂಪಾದನೆಯ ವಿಚಾರದಲ್ಲಿ ಉತ್ತಮ ಫಲಿತಾಂಶವನ್ನು ತರುತ್ತೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನು ನೋಡೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೇಷರಾಶಿ. ಸಮಸಪ್ತಕ ಯೋಗದಿಂದಾಗಿ ಮೇಷರಾಶಿಯವರಿಗೆ ಈ ಸಂದರ್ಭದಲ್ಲಿ ಆದಾಯ ಗಳಿಸೋದಕ್ಕೆ ಹೊಸ ಮೂಲಗಳು ಸಿಗಲಿವೆ. ವ್ಯಾಪಾರಿಗಳಿಗೆ ದೊಡ್ಡ ಮಟ್ಟದ ವ್ಯಾಪಾರದೊಂದು ಆಫರ್ ಕೂಡ ಕೈಗೆ ಸಿಗೋದ್ರಿಂದಾಗಿ ಕೈತುಂಬ ಹಣ ಲಾಭವನ್ನು ಮಾಡಿಕೊಳ್ಳಬಹುದಾಗಿದೆ, ಧನ ಲಾಭ ಆಗುತ್ತೆ. ಇನ್ನು ಉದ್ಯೋಗದಲ್ಲಿರುವಂತಹ ಉದ್ಯೋಗಸ್ಥರಿಗೂ, ಮೇಷರಾಶಿ ಉದ್ಯೋಗಸ್ಥರಿಗೂ ಕೂಡ ಆಫೀಸ್ನಲ್ಲಿ ಹೊಸ ಜವಾಬ್ದಾರಿಗಳನ್ನು ಹಿರಿಯ ಅಧಿಕಾರಿಗಳು ನೀಡ್ತಾರೆ. ಮೇಷರಾಶಿಯವರು ಈ ಸಂದರ್ಭದಲ್ಲಿ ಮಾಡುವಂತಹ ಹಣದ ಹೂಡಿಕೆ ಅವರಿಗೆ ಕೈಗೆ ತುಂಬ ಲಾಭವನ್ನು, ಕೈ ತುಂಬ ಲಾಭವನ್ನು ತಂದುಕೊಡುತ್ತೆ. ಅಂದರೆ ಹೊಸ ಕೆಲಸಗಳ ಆಫರ್ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಹುಡ್ಕೊಂಡು ಬರುತ್ತೆ ಮೇಷರಾಶಿಯವರಿಗೆ. ಮದುವೆ ಆಗಿರುವಂಥ ದಂಪತಿಗಳು ಸಾಕಷ್ಟು ಸಮಯಗಳಿಂದ ಸಂತಾನ ಸಂಬಂಧಪಟ್ಟಂಥ ಯಾವುದಾದ್ರೂ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಮೇಷರಾಶಿಯವರು ಈ ಸಂದರ್ಭದಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿತವೆ. ಹಾಗೆ ಆದಷ್ಟು ಶೀಘ್ರದಲ್ಲಿ ಅಂಥವರಿಗೆ ಸಂತಾನ ಭಾಗ್ಯ ಆಗುವಂಥ ಯೋಗ ಕೂಡ ಕೂಡಿ ಬರಲಿದೆ. ಇನ್ನು ಮಿಥುನ ರಾಶಿ. ನಿಮ್ಮ ಕಷ್ಟದ ದಿನಗಳೆಲ್ಲವೂ ಕಳೆದು ಕೂಡ ಒಳ್ಳೆಯ ದಿನಗಳು ಪ್ರಾರಂಭ ಆಗಲಿವೆ. ಮಾಡುವಂತಹ ಕೆಲಸದಲ್ಲಿ ಅದೃಷ್ಟದ ಸಹಾಯ ಸಿಗುತ್ತೆ ಮಿಥುನ ರಾಶಿಯವರಿಗೆ. ಹಣವನ್ನು ಉಳಿತಾಯ ಮಾಡೋದಕ್ಕೆ ಕೂಡ ನಿಮ್ಮಿಂದ ಸಾಧ್ಯವಾಗುತ್ತೆ. ಆರ್ಥಿಕ ಸಮಸ್ಯೆಗಳು ಕಂಡುಬರೋದಿಲ್ಲ. ಸಾಕಷ್ಟು ಸಮಯಗಳಿಂದ ನೀವು ಕನಸು ಕಂಡಿರುವಂತಹ ವಿದೇಶಿ ಪ್ರಯಾಣವನ್ನು ಮಾಡುವಂತಹ ಅವಕಾಶ ಕೂಡ ಕೂಡಿ ಬರುತ್ತೆ.
ಸಾಕಷ್ಟು ಸಮಯಗಳಿಂದ ನಿಮ್ಮದೇ ಆಗಿರುವಂತಹ ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರುವಂತಹ ಈ ಮಿಥುನ ರಾಶಿಯವರು ಕನಸಿನ ಯೋಜನೆ ನಿಮ್ಮ ಸಮಯದಲ್ಲಿ ಈ ಸಮಯದಲ್ಲಿ ಕಾರ್ಯರೂಪಕ್ಕೆ ಬರೋದಕ್ಕೆ ಉತ್ತಮ ಸಮಯ ಅಂತ ಹೇಳಬಹುದು. ಯಾಕಂದರೆ ಈ ಸಂದರ್ಭದಲ್ಲಿ ನೀವು ನಿಮ್ಮ ವ್ಯಾಪಾರ ಉದ್ಯಮವನ್ನು ಪ್ರಾರಂಭ ಮಾಡೋದ್ರಿಂದಾಗಿ ಆರಂಭದಲ್ಲಿಯೇ ದೊಡ್ಡ ಮಟ್ಟದಲ್ಲಿ ಧನಲಾಭವನ್ನು ಮಾಡಿಕೊಳ್ಬಹುದಾಗಿದೆ. ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರದಲ್ಲಿ ಕೂಡ ನಿಮ್ಮ ಕುಟುಂಬ ನಿಮಗೆ ಬೆಂಬಲವಾಗಿ ನಿಲ್ಲುತ್ತೆ. ಆಧ್ಯಾತ್ಮಿಕದ ಬಗ್ಗೆ ನಿಮ್ಮ ಒಲವು ಹೆಚ್ಚಾಗೋದ್ರಿಂದಾಗಿ ನೀವು ಈ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಭಾಗವಹಿಸ್ತೀರಿ. ಇನ್ನು ಕುಂಭರಾಶಿ. ಸಮಸಪ್ತಕ ರಾಜಯೋಗದಿಂದಾಗಿ ಕುಂಭರಾಶಿಯವರ ಕೆಲಸಕ್ಕೆ ಉತ್ತಮವಾಗಿ ಜನಮನ್ನಣೆ ಸಿಗತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಕೂಡ ಹೆಚ್ಚಾಗತ್ತೆ. ಸಮಾಜದಲ್ಲಿ ನೀವು ನಿಮ್ಮ ವೈಯಕ್ತಿಕ ಗುರುತನ್ನು ಪ್ರತ್ಯೇಕವಾಗಿ ನಿರ್ಮಿಸಿಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ವಿಶೇಷವಾಗಿ ಮದುವೆ ಆಗಿರುವಂತಹ ಜೋಡಿಗಳ ದಾಂಪತ್ಯ ಜೀವನ ಈ ಸಂದರ್ಭದಲ್ಲಿ ಸುಖಮಯವಾಗಿರುತ್ತೆ. ಹಣಗಳಿಕೆ ವಿಚಾರದಲ್ಲಿ ಕೂಡ ನೀವು ಯಶಸ್ವಿಯಾಗೋದ್ರಿಂದಾಗಿ ನಿಮ್ಮ ನೆಚ್ಚಿನ ವಾಹನಗಳನ್ನು ಹಾಗೂ ಪ್ರಾಪರ್ಟಿಯನ್ನು ಬಹಳ ಆಸೆಯಿಂದ ಖರೀದಿಸಬೇಕೇನೋ ಅಂದ್ಕೊಂಡಿದ್ರಿ, ಆ ಎಲ್ಲ ಯೋಗ ಈಗ ನಿಮಗೆ ಹುಡ್ಕೊಂಡು ಬರುತ್ತೆ, ಕೂಡಿ ಬರುತ್ತೆ. ಪ್ರಾಪರ್ಟಿ ಹಾಗೆ ವಾಹನಗಳು ಎಲ್ಲವನ್ನೂ ಕೂಡ ಖರೀದಿ ಮಾಡ್ತೀರಿ. ಸಮಯಕ್ಕೆ ಅನುಗುಣವಾಗಿ ನಿಮ್ಮ ಅಗತ್ಯತೆಗಳಿಗೆ ತಕ್ಕಂತೆ ಅನಿರೀಕ್ಷಿತವಾಗಿ ಧನಲಾಭ ಕೂಡ ಆಗತ್ತೆ. ಮದುವೆ ಆಗದೇ ಇರುವಂತಹ ಅವಿವಾಹಿತರಿಗೆ, ಕುಂಭರಾಶಿಯ ಅವಿವಾಹಿತರಿಗೆ ಮದುವೆಯ ಪ್ರಪೋಸಲ್ಗಳು ಕೂಡ ಹುಡ್ಕೊಂಡು ಬರ್ತವೆ. ಎಲ್ಲ ಅಂದುಕೊಂಡಂತೆ ನಡೆದರೆ ಈ ಸಮಯದಲ್ಲಿ ನೀವು ಹಸೆಮಣೆ ಏರೋದು ಕೂಡ ನಿಶ್ಚಿತ, ಮದುವೆ ಕೂಡ ಆಗೋಗುತ್ತೆ. ಉದ್ಯೋಗ ಸ್ಥಳದಲ್ಲಿ ಕೂಡ ಕುಂಭರಾಶಿಯವರಿಗೆ ನಿಮ್ಮ ಕಾರ್ಯವೈಖರಿಯನ್ನು ಗಮನಿಸಿ ನಿಮಗೆ ಇನ್ನಷ್ಟು ಹೆಚ್ಚಿನ ಜವಾಬ್ದಾರಿಗಳನ್ನು ವಹಿಸ್ತಾರೆ. ಈ ಮೂಲಕ ನೀವು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಮಾಡಬೇಕು ಅಂದ್ಕೊಂಡಿರುವಂತಹ ಸಾಧನೆಗಳೆಲ್ಲವನ್ನ ಕೂಡ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.